ಶ್ರೀಮಾತೆ ಶಾರದಾದೇವಿಯವರ ಸಹನಾಶೀಲತೆ ನಮ್ಮೆಲ್ಲರಿಗೆ ಮಾದರಿಯಾಗಲಿ: ಶ್ರೀಮತಿ ಜಿ ಯಶೋಧ ಪ್ರಕಾಶ್ ಅನಿಸಿಕೆ. ಶ್ರೀಮಾತೆ ಶಾರದಾದೇವಿಯವರ ಸಹನಶೀಲತೆ ನಮ್ಮೆಲ್ಲರ ನಿತ್ಯ ಜೀವನಕ್ಕೆ ಮಾದರಿಯಾಗಲಿ ಅಂತ ಚಳ್ಳಕೆರೆಯ ಶಿವನಗರದ ಶ್ರೀ ಶಾರದಾದೇವಿ ಸತ್ಸಂಗ ಕೇಂದ್ರದ ಮುಖ್ಯಸ್ಥರಾದಂಥ ಶ್ರೀಮತಿ ಜಿ ಯಶೋಧ ಪ್ರಕಾಶ್ ರವರು ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದರು. ಶಿವನಗರದ ಶ್ರೀ ಶಾರದಾದೇವಿ ಸತ್ಸಂಗ ಕೇಂದ್ರದಲ್ಲಿ ಆಯೋಜನೆ ಮಾಡಿದಂಥ ವಾರದ ವಿಶೇಷ ಸತ್ಸಂಗ ಕಾರ್ಯಕ್ರಮದಲ್ಲಿ ಶ್ರೀ ಶಾರದಾದೇವಿ ಜೀವನಗಂಗಾ ಗ್ರಂಥ ಪಾರಾಯಣ ಮಾಡುತ್ತಾ ಅವರು ಮಾತನಾಡಿದರು. ಸತ್ಸಂಗದ ಪ್ರಯುಕ್ತ ಶ್ರೀ ಶಾರದಾಶ್ರಮದ ಈ ಸದ್ಭಕ್ತರಿಂದ ಸಾಮೂಹಿಕ ಶ್ರೀದೇವಿ ಸ್ತುತಿ ಪಾರಾಯಣ ಮತ್ತು ವಿಶೇಷ ಭಜನಾ ಕಾರ್ಯಕ್ರಮ ನಡೆಯಿತು. ಸತ್ಸಂಗ ಸಭೆಯಲ್ಲಿ ಸದ್ಭಕ್ತರಾದ ಶ್ರೀಮತಿ ಬಿ ಸೋಮನ ಮತ್ತು ಕೋಟೇಶ್ವರ ಸರಸ್ವತಿ, ರಶ್ಮಿ ರಮೇಶ್ ಮತ್ತು ವಿಜಯಲಕ್ಷ್ಮಿ ರಾಯರೆಡ್ಡಿ, ರಶ್ಮಿ ವಸಂತ, ದ್ರಾಕ್ಷಾಯಣಿ ವಿಜಯೇಂದ್ರ, ಸರಸ್ವತಿ ಮತ್ತು ಯತೀಶ್ ಎಂ ಸಿದ್ದಾಪುರ್, ಕೃಷ್ಣವೇಣಿ ಮತ್ತು ವೆಂಕಟೇಶ್, ಸೌಮ್ಯ ಪ್ರಸಾದ್ ಮತ್ತು ಭ್ರಮರಾಂಬ ಮಂಜುನಾಥ್, ಜಯಶೀಲಮ್ಮ, ನಾಗರತ್ನಮ್ಮ, ಶಾರದಮ್ಮ, ಗೀತಾಲಕ್ಷ್ಮಿ ಅವರು ಭಾಗಿಯಾಗಿದ್ದರು. ವರದಿ ಯತೀಶ್ ಎಂ ಸಿದ್ದಾಪುರ್, ಚಳ್ಳಕೆರೆ.
प्रसन्ना भुवि मुक्तिहेतुः विद्या समस्तास्तव देवि वेदाः स्त्रिया समस्ता सकला जगत्सु त्वय्यैकया पूरितमम्ब एतत् का ते स्तुतिः सौव्यपरा परोक्तिः। सर्वभूता यथा देवी भुक्तिमुक्तिप्रदायिनी त्वं स्तुता स्तुत एका वा भवन्तु परमोक्तयः। सर्वस्य बुद्धिरूपेण जनस्य हृदि संस्थिते स्वर्गापवर्गदे देवी नारायणि नमोऽस्तु ते। काष्ठादिरूपेण परिणामप्रदायिनी विश्वस्योपरतौ शक्ते नारायणि नमोऽस्तु ते।
ಕಾಯ್ತಿದ್ದಾಳ ಅಂತ ಇವನಿಗೂ ಸ್ವಲ್ಪ ಬೇಜಾರಾಯ್ತು. ಆ ಸಿಟ್ಟನ್ನೆಲ್ಲ ಮನಸ್ಸನ್ನೆಲ್ಲ ಹಂಗೆ ಕೈ ಬಿಟ್ಟ ಬಂದ ಮನೆಗೆ. ಮನೆಗೆ ಬಂದವರು ಶ್ರೀಮಾತರ ಹಂಗೆ ಕೂತಿದ್ದಾರೆ ಪಾಪ, ಇವ್ರಿಗೇನು ನಡೆದೇ ಇಲ್ಲ ಅನ್ನೋ ಥರ ಅದು ಆ ಟೈಮ್ನ ನಿಭಾಯಿಸ್ಕೊಂಡು ಅವನಿಗೂ ಊಟ ಬಡಿಸಿದ್ರು ಶ್ರೀಮಾತೆಯರು. ಅವಾಗ ಅವರನ್ನು ಸಮಾಧಾನದಿಂದ ಊಟ ಮಾಡಿದ್ರು. ಇದು ಏನು ತೋರಿಸ್ತದೆ, ಅಂಥ ಒಂದು ಕಠಿಣ ಪರಿಸ್ಥಿತಿನ ಎಷ್ಟು ಬೇಗ ಒಂದು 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 ಹದ್ದುಬಸ್ತಿಗೆ ತರ್ತಾರಲ್ಲ ಅಂತ ಆ ಥರ ಬರ್ಬೇಕಂದ್ರೆ ಬಹಳ ಕಷ್ಟ ಅಂತ ಒಂದು ಮನೋಸ್ಥಿತಿ ಶ್ರೀಮಾತೆಯವ್ರದ್ದಿತ್ತು. ಆ ಟೈಮಲ್ಲಿ ನಾವೇ ಒಂದು ಮಾತಾಡಲಿ, ಅದು ಇನ್ನೊಂದು ವಿಕೋಪಕ್ಕೆ ಹೋಗ್ಬಿಡ್ತದೆ ಜಗಳ. ಅಂತ ಒಂದು ಶುಭ ಸಂದರ್ಭನೂ ವಿಕೋಪಕ್ಕೆ ಹೋಗಿ ಏನೋ ಒಂದು ರಾದ್ಧಾಂತ ಆಗ್ಬಿಡ್ತೈತೆ ಮನೆ. ಆಗ ಎಂಥ ಒಂದು ಮನೋಸ್ಥೈರ್ಯ ಇಟ್ಕೊಂಡಿದ್ರು ಶ್ರೀಮಾತೆಯರು. ಇಂಥದ್ದೆಲ್ಲ ಎಲ್ಲ ಕಾಲಕ್ಕೂ ಎಲ್ಲರ ಮನೆಗೂ ಎಲ್ಲರಿಗೂ ಒಂದು ನಿದರ್ಶನ. ಇಂಥವೆಲ್ಲ ನೋಡಿದ ಮೇಲೆ ನಾವು ಸ್ವಲ್ಪ ಸ್ವಲ್ಪ ಭಾಳ ಏನಾಗಲ್ಲ, ಚೂರ 1% ಆದ್ರೂ ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋ ಪ್ರಯತ್ನ ಪಡಬೇಕು. ಆಗೋದಿಲ್ಲ, ಆ ಟೈಮಲ್ಲಿ ಏನು ಮಾತಾಡ್ತೀವೋ ನಮಗೆ ಗೊತ್ತಿರಲ್ಲ, ಅದು ಪ್ರಯತ್ನ ಮಾಡೋಣ. ಅಂತಹ ಮತ್ತೊಂದು ಘಟನೆಯನ್ನು ಇಲ್ಲಿ ಹೇಳಬಹುದು. ಇದು
ಪಾವನಾಯ ವಾತಾಸಿ ಸರ್ವಜಗತಾಂ ಪರಮಾರ್ತಿಹಂತ್ರಿ ಮೇಧಾಸಿ ದೇವಿ ವಿದಿತಾಖಿಲ ಶಾಸ್ತ್ರಸಾರ ದುರ್ಗಾಸಿ ದುರ್ಗ ಭವಸಾಗರ ನೌರಸಂಗ ಶ್ರೀಕೈಟಭಾರಿ ಹೃದಯೈಕಕೃತಾದಿವಾಸ ಗೌರಿ ತ್ವಮೇವ ಶಶಿಮೌಲಿಕೃತ ಪ್ರತಿಷ್ಠಾ ಈಶಃ ಸಹಾಸಮಮಲಂ ಪರಿಪೂರ್ಣಚಂದ್ರಬಿಂಬಾನುಕಾರಿ ಕನಕೋತ್ತಮಕಾಂತಿಕಾಂತಂ ಅತ್ಯದ್ಭುತಂ ಪ್ರಹೃತಮಾತರುಷಾ ತಥಾಪಿ ವಕ್ತ್ರಂ ವಿಲೋಕ್ಯ ಸಹಸಾ ಮಹಿಷಾಸುರೇಣ ದೃಷ್ಟ್ವಾ ತು ದೇವಿ ಕುಪಿತಂ ಭ್ರುಕುಟೀಕರಾಲಂ.
ಹರಿಯ ರಮಣಿ ಕರುಣಿಸೆನ್ನ ಹರಿಯ ರಮಣಿ ಕರುಣಿಸೆನ್ನ ಹರಿಯ ರಮಣಿ ಕರುಣಿಸೆನ್ನ ಹರಿಯ ರಮಣಿ ವರದ ಲಕುಮಿ ದೇವಿಯೇ ವರದ ಲಕುಮಿ ದೇವಿಯೇ ವರದ ಲಕುಮಿ ದೇವಿಯೇ ವರದ ಲಕುಮಿ ದೇವಿಯೇ ಕರುಣಿಸೆನ್ನ ಹರಿಯ ರಮಣಿ ಕರುಣಿಸೆನ್ನ ಹರಿಯ ರಮಣಿ.
ಸ್ವಲ್ಪ ಜೋರಾಗಿ ಹೇಳ್ಬೇಕಾ? ನಾಮಗಳು ಸ್ವಲ್ಪ ಜೋರಾಗಿ ಹೇಳಿ.
ವರದ ಲಕುಮಿ ದೇವಿಯೇ ವರದ ಲಕುಮಿ ದೇವಿಯೇ ವರದ ಲಕುಮಿ ದೇವಿಯೇ ವರದ ಲಕುಮಿ ದೇವಿಯೇ ಶರಧಿತನುಜ ಮಂಗಳಾಂಗಿ ಶರಧಿತನುಜ ಮಂಗಳಾಂಗಿ ಶರಧಿತನುಜ ಮಂಗಳಾಂಗಿ ಶರಧಿತನುಜ ಮಂಗಳಾಂಗಿ ಪರಮ ಸೌ.